ಪತ್ರಿಕಾಗೋಷ್ಠಿಗೆ ಸಂಘದ ಕಡೆಯಿಂದ ಸಂಘದ ಶ್ರೀ ಗುಣಾಕರ್ ಕೆ ಅವರಿದ್ದಾರೆ. ಹಾಗೆ ಸುವರ್ಣ ಪಥ ಸುವರ್ಣ ಸಂಭ್ರಮದ ಅಧ್ಯಕ್ಷರಾದ ಶ್ರೀ ಬಿ ಎನ್ ನರಸಿಂಹ ಅವರಿದ್ದಾರೆ. ಹಾಗೆ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಚೇತನ್ ಜಿ ಅವರಿದ್ದಾರೆ. ಹಾಗೆ ಸಂಘದ ಸುವರ್ಣ ಸಂಭ್ರಮದ ಸಂಪನ್ಮೂಲ ಸಂಚಾಲಕರು ಹಾಗೂ ಕಟ್ಟಡ ಸಮಿತಿಯ ಉಪಾಧ್ಯಕ್ಷರಾದ ಶ್ರೀ ಉಮೇಶ್ ಕುಂದರ್ ಅವರಿದ್ದಾರೆ. ಹಾಗೆ.
ಐವತ್ತನೇ ವರ್ಷದ ಸಂಭ್ರಮ ಸುವರ್ಣಪಥ ಎನ್ನುವ ಹೆಸರಿನಲ್ಲಿ ನಾವು ತಾರೀಕು ಐದು ಒಂದು ಎರಡು ಸಾವಿರದ ಇಪ್ಪತ್ತೈದು ವೈಟ್ ಪೆಟಲ್ಸ್ ಅರಮನೆ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮೊಗವೀರ ಸಂಘ ಸುಮಾರು ಐವತ್ತು ವರ್ಷಗಳಿಂದ ನಾನಾ ಕಾರ್ಯಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಸಾಮಾಜಿಕ, ಸಾಂಸ್ಕೃತಿಕ, ಕ್ರೀಡೆ ಹಾಗೂ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ತನ್ನ ಐವತ್ತನೇ ವರ್ಷದ ಸಂಭ್ರಮದಲ್ಲಿದೆ. ಆ ಕಾರಣಕ್ಕೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಈ ಹಿಂದೆ ಸುಮಾರು ಮೂರು ತಿಂಗಳಿಂದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಮೊದಲಿಗೆ ರಕ್ತದಾನ ಶಿಬಿರವನ್ನು ಮಾಡಿ ಸುಮಾರು ಮುನ್ನೂರ ಮೂವತ್ತೊಂಬತ್ತು ಯೂನಿಟ್ಗಳನ್ನು ಸಂಗ್ರಹಿಸಿ ಜಯದೇವ ಆಸ್ಪತ್ರೆ, ರೆಡ್ ಕ್ರಾಸ್ ಮತ್ತು ಮಣಿಪಾಲ್ ಆಸ್ಪತ್ರೆಗೆ ನೀಡಿದ್ದೇವೆ. ತದನಂತರ ಒಂದು ಬಹುದೊಡ್ಡ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಆಯೋಜಿಸಿ ಯಶಸ್ಸನ್ನು ಕಂಡಿದ್ದೇವೆ. ಜೊತೆಗೆ ಹಲವಾರು ಯುವಕರನ್ನ ಈ ಸಮಾಜದತ್ತ ತರಬೇಕು ಅಂತ ಹೇಳಿ ಅವರಿಗೆ ಬೇಕಾದಂಥ ಹಲವಾರು ಕ್ರೀಡಾಕೂಟಗಳನ್ನು ಸಹ ಆಯೋಜನೆ ಮಾಡಿದ್ದೇವೆ. ಜೊತೆಗೆ ಮೂರು ದಿನಗಳ ಕಾಲ ಹಗಲು ರಾತ್ರಿ ಕ್ರಿಕೆಟ್ ಪಂದ್ಯಾಟವನ್ನು ಹಮ್ಮಿಕೊಂಡಿದ್ದೇವೆ. ಉದಾಹರಣೆಗೆ ಮೊಗವೀರ ಸಮಾಜದ ಅವರಿಗಾಗಿ ಒಂದು ಎಂ ಪಿ ಎಲ್ ಕ್ರೀಡಾಕೂಟವನ್ನು ಮಾಡಿದ್ದೇವೆ. ಅದಲ್ಲದೆ ಈ ರಾಜ್ಯದ ಅನೇಕ ದೊಡ್ಡ ದೊಡ್ಡ ಕ್ರಿಕೆಟ್ ತಂಡಗಳಾದಂತಹ ಆಹ್ವಾನಿತ ಕ್ರಿಕೆಟ್ ತಂಡಗಳ ಒಂದು ದೊಡ್ಡ ರಾಜ್ಯ ಮಟ್ಟಗಳ ಕಾಲ ಆ ಒಂದು ಕ್ರೀಡಾಕೂಟವನ್ನು ಮಾಡಿದ್ದೇವೆ. ಅದಲ್ಲದೆ ಮೊಗವೀರ ಸಮಾಜದ ಮಹಿಳೆಯರಿಗಾಗಿ ಒಂದು ರಂಗವಲ್ಲಿ ಎನ್ನುವ ಒಂದು ಕಾರ್ಯಕ್ರಮವನ್ನು ಪುಟ್ಟಣ್ಣಚೆಟ್ಟಿ ಪುರಭವನದಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದೇವೆ. ತದನಂತರ ನಾವು ಈ ಸುವರ್ಣ ಸಂಭ್ರಮದ ಸಮಾರೋಪ ಸಮಾರಂಭವನ್ನ ಅರಮನೆ ಮೈದಾನದಲ್ಲಿ, ಊರಿನಲ್ಲಿ ಮೀನಿಲ್ಲ, ಅವರು ಕೂಡ ಬಹಳ ಸಂಕಷ್ಟದಲ್ಲಿದ್ದಾರೆ. ಅದರ ಜೊತೆಗೆ ಕೆಲವು ಮೀನುಗಾರಿಕೆ ಸಂಬಂಧಪಟ್ಟಂತ ಕೆಲವು ಬೇಡಿಕೆಗಳನ್ನು ಕೂಡ ನಾವು ಅವತ್ತು ಇಡ್ಲಿಕ್ಕಿದ್ದೇವೆ. ಜೊತೆಗೆ ಬೆಂಗಳೂರಿನಲ್ಲಿ ಮೊಗವೀರ ಸಂಘದ ಒಂದು ಸಮುದಾಯ ಭವನಗಳು ಕೂಡ ನಡೀತಾ ಇದೆ. ಅದಕ್ಕೂ ಕೂಡ ನಾವು ಮುಖ್ಯಮಂತ್ರಿಗಳಿಂದ ಆರ್ಥಿಕ ಸಹಾಯವನ್ನ ಕೇಳುವವರಿದ್ದೇವೆ. ಜೊತೆಗೆ ಈ ಕಡಲಿನಲ್ಲಿ ಸಿ ಆಂಬುಲೆನ್ಸ್ ಇದೊಂದು ಅನಿವಾರ್ಯ ಕಾರಣಕ್ಕೆ ನಾವು ಅದನ್ನು ಕೇಳ್ತಾ ಇದ್ದೇವೆ. ಸಮುದ್ರದ ಆಳಕ್ಕೆ ಹೋದಾಗ, ಅವಘಡ ಆದಾಗ ನಮಗೆ ಎಮರ್ಜೆನ್ಸಿಯಾಗಿ ಅವರಿಗೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಯಾವುದೇ ವ್ಯವಸ್ಥೆ ಇನ್ನೂ ಕರ್ನಾಟಕದಲ್ಲಿ ಇಲ್ಲ. ಈಗಾಗಲೇ ಕೇರಳದಲ್ಲಿ ಸಿ ಆಂಬುಲೆನ್ಸ್ ಅನ್ನುವಂಥ ಒಂದು ಆ, ವ್ಯವಸ್ಥೆ ಇದೆ. ಅದನ್ನ ನಮ್ಗೆ ಅಳವಡಿಸ್ಕೊಳ್ಬೇಕು. ಇವರಿಗೆ ದುರಂತಕ್ಕೆ ಒಳಗಾದಂಥ ಇಮಿಡಿಯೇಟ್ ಚಿಕಿತ್ಸೆಗಾಗಿ ಈ ಆಂಬುಲೆನ್ಸ್ ಅನ್ನ ನಾವು ನೀಡಬೇಕು ಅಂತ ಸರ್ಕಾರವನ್ನು ಕೇಳಲಿಕ್ಕಿದ್ದೇವೆ. ಜೊತೆಗೆ ಈ ಅಳಿವೆಗಳಲ್ಲಿ ಹೂಳೆತ್ತುಕ್ಕಾಗಿ ಒಂದು ಡ್ರೆಡ್ಜಿಂಗ್ ವ್ಯವಸ್ಥೆಯನ್ನ ಕರ್ನಾಟಕ ಸರ್ಕಾರ ಮಾಡಬೇಕು ಅನ್ನೋ ಒಂದು ಒತ್ತಾಸೆ ನಮಗಿದೆ, ಅವ್ರ ಹತ್ರ ಕೇಳಬೇಕಿದೆ. ಯಾಕೆಂದ್ರೆ ಪ್ರತಿ ವಾರ ಈ ಅಳಿವೆಗಳಲ್ಲಿ ಮಣ್ಣು ತುಂಬಿ ಬರ್ತಕ್ಕಂಥ ಬೋಟಿಗೆ ಅವಘಡಗಳಾಗುವ ಸಾಧ್ಯತೆ ಇರೋದರಿಂದ ಕರ್ನಾಟಕ ಸರ್ಕಾರವೇ ಆ ಹೂಳೆತ್ತುವ ಒಂದು ಡ್ರೆಡ್ಜಿಂಗ್ ಮಿಷಿನ್ ಅನ್ನು ಅಳವಡಿಸಿಕೊಂಡ್ರೆ ಮೀನುಗಾರಿಕೆ ಅನುಕೂಲ ಆಗಲಿದೆ ಅನ್ನುವ ಒಂದು ಬೇಡಿಕೆಯನ್ನು ಕೂಡ ನಾವು ಅವರಿಗೆ ನೀಡಲಿಕ್ಕಿದ್ದೇವೆ. ಸಂಬಂಧಪಟ್ಟಾಗೆ ಅಲ್ಲಿ ಏನಾದ್ರು ದುರ್ಘಟನೆ ನಡೆದು ಅವ್ರಿಗೆ ಅವ್ರಿಗೇನಾದ್ರು ಅಂಗವಿಕಲತೆಯನ್ನು ಪಡ್ಕೊಂಡಾಗ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವು ನೀಡುವ ಒಂದು ಬೇಡಿಕೆಯನ್ನು ಕೂಡ ಅವ್ರಿಗೆ ಇಡ್ಲಿಕ್ಕಿದ್ದೇವೆ. ಇನ್ನೊಂದು, ಮೀನುಗಾರರ ಮಹಿಳೆಯರಿಗೆ ಬಡ್ಡಿ ರಹಿತ ಸಾಲವನ್ನ ನೀಡುವ ಒಂದು ಬೇಡಿಕೆಯನ್ನು ನಾವು ಕೂಡ ಮತ್ತೆ ಇಡ್ಲಿಕ್ಕಿದ್ದೇವೆ.
ಎಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಸಮುದಾಯ ಇದೆ. ಆ ಮೊಗವೀರರು ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ನೆಲೆಸಿರುವಂಥವ್ರನ್ನ ನಾವು ಮೊಗವೀರರು ಅಂತ ಏನು ಐಡೆಂಟಿಫೈ ಮಾಡ್ತೀವಿ. ಸಮುದ್ರದ ಸುತ್ತಮುತ್ತ ವಾಸಿಸುವಂಥವ್ರು ಕರಾವಳಿ ಭಾಗದವರು ಮೊಗವೀರರಾಗ್ತಾರೆ. ಹೆಚ್ಚು ಕಡಿಮೆ ಇಪ್ಪತ್ತೈದು ಲಕ್ಷ ಅಂತೇಳಿ ಅಂದಾಜಿಸಲಾಗಿದೆ ಜನಸಂಖ್ಯೆ. ಒಟ್ಟಾರೆ ಸರ್ಕಾರದ ಅಂಕಿಅಂಶ ಗೊತ್ತಿಲ್ಲ. ಆ, ಒಟ್ಟು ಬೆಂಗಳೂರು ಮೊಗವೀರ ಸಂಘ ಸ್ಥಾಪನೆ ಆದ ಈ ಐವತ್ತು ವರ್ಷದಲ್ಲಿ ವಿಶೇಷವಾದ ಈ ಕಾರ್ಯಕ್ರಮ ಯಾಕೆ ಅಂತ ಹೇಳಿದ್ರೆ, ಇಲ್ಲಿಯ ಎರಡಕ್ಕೆ ಹೆಚ್ಚು ಜನ ಬಂದು ಇಲ್ಲಿ ಮೊಗವೀರ ಸಂಘ ಐವತ್ತು ವರ್ಷ ಹಿಂದೆ ಸ್ಥಾಪನೆ ಮಾಡ್ತಾರೆ. ಅವತ್ತಿನ ದಿನ ಏನೋ ಹೋಟ್ಲ್ ಕೆಲಸಕ್ಕೋ, ಒಂದು ಅಂಗಡಿನೋ, ಒಂದು ಬೇಕ್ರಿನೋ, ಅಥವಾ ಎಲ್ಲೋ ಒಂದು ಕಡೆ ಕಾಂಡಿಮೆಂಟ್ಸ್ ಕೆಲಸಕ್ಕೆ ಸೇರ್ಕೊಂಡಂಥವ್ರು ಆ ಒಂದು ಸಮುದಾಯ ಇಲ್ಲಿ ಬೆಳೀತಾ ಬಂತು. ಇವತ್ತಿಗೆ ಹೆಚ್ಚು ಕಡಿಮೆ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಮೊಗವೀರು ಬೆಂಗಳೂರಲ್ಲಿ ವಾಸ ಮಾಡ್ತಿದ್ದಾರೆ. ವಿಶೇಷವಾಗಿ ಮೊಗವೀರ ಸಂಘದ ಈ ಐವತ್ತನೇ ವರ್ಷದಲ್ಲಿ ಇಂಥವ್ರೆಲ್ಲ ಗುರುತಿಸಿ ಅವರೆಲ್ಲ ಒಂದು ಮುನ್ನೆಲೆಗೆ ತರಬೇಕು, ಮತ್ತೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಮತ್ತೆ ಆರ್ಥಿಕವಾಗಿ, ಮತ್ತೆ ವೈದ್ಯಕೀಯ ನೆರವು ಈ ಎಲ್ಲ ಹಿನ್ನೆಲೆಯಲ್ಲಿ ಒಗ್ಗೂಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಸುವರ್ಣಪಥ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ವಿಶೇಷ ಯುವಜನಕರನ್ನ, ಯುವಜನತೆಯನ್ನ ಸಂಘಕ್ಕೆ ಕರ್ಕೊಂಡ್ಬರ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಅಂತಿಮವಾಗಿ ಒಂದು ಸಮಾವೇಶ ಮಾಡಿ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳ ಸಮ್ಮುಖದಲ್ಲಿ ಒಂದಷ್ಟು ಬೇಡಿಕೆಗಳನ್ನ ಇಡುವ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ
ಅಧ್ಯಕ್ಷರು ಮತ್ತೆ ನಿಕಟಪೂರ್ವ ಅಧ್ಯಕ್ಷರು ಕಾರ್ಯಕ್ರಮದ ವಿವರ ಹಾಗೂ ಕಾರ್ಯಕ್ರಮದ ಉದ್ದೇಶ ಎಲ್ಲ ಮಾಧ್ಯಮ ಮಿತ್ರರಿಗೆ ನೀಡಿದ್ದಾರೆ. ಒಟ್ಟಾರೆ ಉದ್ದೇಶ ಸಂಘಟನೆಯನ್ನು ಬಲಗೊಳಿಸುವುದರ ಜೊತೆಗೆ ಸಮುದಾಯದ ಒಂದಿಷ್ಟು ಸಮಸ್ಯೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಗಮನ ತರುವಂತ ಉದ್ದೇಶದಿಂದ ಈ ಸಮಾವೇಶವನ್ನು ಆಯೋಜಿಸಿಕೊಂಡಿದ್ದೇವೆ.